ಎಲ್ರಿಗೂ ನಮಸ್ತೆ. ನಮ್ಮ ಹೆಸರು ಧರ್ಮೇಶ್ ಅಂತ ಹೇಳಿ. ಸೆವೆನ್ ಹಿಲ್ಸ್ ಕಾರ್ ಲಿಂಕ್ಸ್ ಈ ಸಲ ದೀಪಾವಳಿ ಆಫರು ಭರ್ಜರಿಯಾಗಿ ಕೊಡ್ತಾ ಇದ್ದೀವಿ. 10ರಿಂದ 50,000 ಒಂದೊಂದು ಗಾಡಿ ಮೇಲೆ ಡಿಸ್ಕೌಂಟು. ನಮಸ್ತೆ ವೀಕ್ಷಕರೇ, ನಮ್ಮಲ್ಲಿ ಸ್ಟಾರ್ಟಿಂಗು ಫಸ್ಟ್ ಆಲ್ಟೋ ತೋರಿಸ್ತಾ ಇದ್ದೀವಿ. ಯಾರೆಲ್ಲ ದೀಪಾವಳಿಗೆ ಆಲ್ಟೋ ಹುಡುಕ್ತಾ ಇದ್ದೀರಾ, ಒಂದು ಒಳ್ಳೆ ಬ್ರ್ಯಾಂಡೆಡ್ ಕಾರ್ಗಳು ಹುಡುಕ್ತಾ ಇದ್ದೀರಾ, ನಮ್ಮಲ್ಲಿ ಬನ್ನಿ, ನಾನು ತೋರಿಸ್ತೀನಿ. ನಿಮ್ಗೆ ಯಾವ ಗಾಡಿ ಬೇಕು ನೋಡಿ ಸೆಲೆಕ್ಟ್ ಮಾಡಿ. ಭರ್ಜರಿ ಡಿಸ್ಕೌಂಟಲ್ಲಿ ಕೊಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ 2012 ಮಾಡಲು ಆಲ್ಟೋ, ಸಿಂಗಲ್ ಓನರ್ ಗಾಡಿ, ಬರೀ 1,80,000. ನೋಡಿ, ಇನ್ನೊಂದು ಆಲ್ಟೋ VXI K10, ಇದು 2014 ಮಾಡಲು, ಬರೀ 2,40,000 ರೂಪಾಯಿಗೆ. ನೋಡಿ, ಆಲ್ಟೋ VXI K10, 10 ಮಾಡಲು, ಫ್ರೆಶ್, 5 ವರ್ಷ FC, ಒಂದು ವರ್ಷ ಇನ್ಶೂರೆನ್ಸ್ ಮಾಡಿ ಕೊಡ್ತೀವಿ, ಬರೀ 1,70,000 ರೂಪಾಯಿ. ಇಲ್ಲ ಆಸ್ it is condition ಬೇಕಾ? ಬರೀ 1.5 ಲಕ್ಷ. ನೋಡಿ, ಇನ್ನೊಂದು ಡೀಸೆಲ್ ವೇರಿಯಂಟ್ ನೋಡ್ತಾ ಇರೋರಿಗೆ 2011 ಮಾಡಲ್ಲು, VDI, mag wheel, new tyre ಎಲ್ಲ ಬ್ರ್ಯಾಂಡ್ ನ್ಯೂ, ಸೀಟ್ ಕವರು ಎಲ್ಲ ಇದೆ. ಬರೀ 2,85,000 ರೂಪಾಯಿಗೆ ಡೀಸೆಲ್ ವೇರಿಯಂಟು ಸ್ವಿಫ್ಟ್. 2018 ಮಾಡಲ್ಲು, ಸಿಂಗಲ್ ಓನರ್ ಗಾಡಿ. ಅವರು 10ರಿಂದ 20 ಸಾವಿರ ಡೌನ್ ಪೇಮೆಂಟ್ ಮಾಡೋರು ಸಾಕು, ಫುಲ್ ಲೋನ್ ಮಾಡ್ಕೊಡ್ತೀನಿ. 3.5 ಲಕ್ಷ ಇರೋದು ಸರ್, ಬರೀ 2,90,000 ಫೈನಲ್ ಮಾಡ್ಕೊಡ್ತೀನಿ. ಕ್ವಿಡ್ 18 ಮಾಡಲ್ಲು, ಕ್ವಿಡ್ ಕ್ಲೈಂಬರ್, ಸಿಂಗಲ್ ಓನರ್ ಗಾಡಿ. ನೋಡಿ, ಯಾರೆಲ್ಲ ಈಕೋ ಹುಡುಕ್ತಾ ಇದ್ದೀರಾ, ಏಟ್ ಸೀಟರ್ ಗಾಡಿ, ನಮ್ಮ ಹತ್ರ ಎರಡು ಗಾಡಿ ಇದೆ, ನೀವು ನೋಡ್ಬೋದು. 2017 ಮಾಡಲ್ಲು, ಸಿಂಗಲ್ ಓನರ್ ಗಾಡಿ, 3,60,000 ರೂಪಾಯಿ. ಇನ್ನೊಂದು 2016 ಮಾಡಲ್, ಸಿಂಗಲ್ ಓನರ್ ಗಾಡಿ ಇದೆ, 3,60,000 ರೂಪಾಯಿ. ನಿಮ್ಗೆ ಯಾವ ಗಾಡಿ ಬೇಕಾದ್ರೂ ತಗೋಬೋದು. ಬನ್ನಿ, ಗಾಡಿ ನೋಡಿ ಎಲ್ಲ. ಸಿಂಗಲ್ ಓನರ್ ಈಕೋ ಏಟ್ ಸೀಟರ್ ಹುಡುಕ್ತಾ ಇದ್ದೀರಾ, ಸಿಂಗಲ್ ಓನರ್ ಗಾಡಿ ಇದೆ. 2016 ಮಾಡಲು, ಶೋರೂಮ್ ಹಿಸ್ಟ್ರಿ ಇರೋ ಗಾಡಿ, ಸಿಂಗಲ್ ಓನರು, ಬರೀ 5 ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ ದೀಪಾವಳಿ ಆಫರ್. ನೋಡಿ, ಯಾರೆಲ್ಲ ಸ್ವಿಫ್ಟ್ ಡೀಸೆಲ್ ವೇರಿಯಂಟ್ ಹುಡುಕ್ತಾ ಇದ್ದೀರಾ, 2013 ಮಾಡಲು, ಸೆಕೆಂಡ್ ಓನರ್ ಗಾಡಿ, ದೀಪಾವಳಿ ಬೆಸ್ಟ್ ಆಫರ್ ಮಾಡ್ಕೊಡ್ತಾ ಇದೀವಿ. ಡಿಸ್ಕೌಂಟ್ ಅಲ್ಲಿ ಬರೀ 3,70,000 ಫೈನಲ್ ಮಾಡ್ಕೊಡ್ತೀನಿ. i20, i10 ಹುಡುಕ್ತಾ ಇದ್ದೀರಾ, ನಮ್ಮ ಹತ್ರ ಎಲ್ಲಾ ಕಲರ್ಸು ಇದೆ. ವೈಟು, ಸಿಲ್ವರು, ರೆಡ್, ಮೆರೂನು ಎಲ್ಲ ಇದೆ. ನೋಡಿ, ಇದು 2010 ಮಾಡಲ್ ಗಾಡಿ, ಸಿಂಗಲ್ ಓನರ್ ಆಗೈತೆ, 2,80,000 ರೂಪಾಯಿಗೆ ಆಗುತ್ತೆ. ಇನ್ನೊಂದು 2010 ಮಾಡಲು ಡೀಸೆಲ್ ವೇರಿಯಂಟ್ ಗಾಡಿ ಇದೆ, 3,25,000 ಇರೋದು. ಇದು ಬರೀ 2,80,000 ರೂಪಾಯಿ ಫೈನಲ್ ಆಗುತ್ತೆ. 17 ಮಾಡಲು ಎಲೈಟ್ ಸ್ಪೋರ್ಟ್ಸ್, ಶೋರೂಮ್ ಹಿಸ್ಟ್ರಿ ಇರೋ ಅಂತ ಗಾಡಿ, ಬರೀ 60,000 ಓಡೈತೆ ಗಾಡಿ. 5 ಲಕ್ಷ, 5.5 ಲಕ್ಷ ಲೋನೇ ಆಗುತ್ತೆ. ಬರೀ 5,90,000 ರೂಪಾಯಿಗೆ ಆಗುತ್ತೆ. ಎಲ್ಲ ದೀಪಾವಳಿ ಆಫರು, ಬನ್ನಿ. ಇನ್ನೊಂದು ಗ್ರಾಂಡ್ i10 Nios, 5 lakh ಇರೋ ಗಾಡಿ, ಬರೀ ದೀಪಾವಳಿ ಆಫರ್ ಬರೀ 4,30,000 ಕೊಡ್ತೀನಿ. ಬರೀ 30,000 ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಫುಲ್ ಲೋನ್ ಮಾಡ್ಕೊಡ್ತೀನಿ. ನೋಡಿ, ಯಾರೆಲ್ಲ XUV 500 ಹುಡುಕ್ತಾ ಇದ್ದೀರಾ, W10 ಬೇಕಾ, ಸನ್ ರೂಫ್ ಗಾಡಿ, 2016 ಮಾಡಲು, ಬರೀ 10 ಲಕ್ಷ. ಅವರು 2 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಫುಲ್ ಲೋನ್ ಆಗುತ್ತೆ. ಇನ್ನೊಂದು W8, 2015 ಮಾಡಲು, ಬರೀ 7.5 ಲಕ್ಷ. ಅವರು 1.5 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಫುಲ್ ಲೋನ್ ಆಗುತ್ತೆ. ನೋಡಿ ಸ್ನೇಹಿತರೆ, ಯಾರೆಲ್ಲ XUV ಹುಡುಕ್ತಾ ಇದ್ದೀರಾ ಏಟ್ ಸೀಟರು, ನೋಡಿ, ನಮ್ಮ ಹತ್ರ ಇದೆ. 2012 ಮಾಡಲ್ಲು ಗಾಡಿ, 5 ಲಕ್ಷ ಇರೋದು, ದೀಪಾವಳಿ ಆಫರ್ ಬರೀ 4,25,000 ಕೊಡ್ತಾ ಇದ್ದೀನಿ. ನೋಡಿ, ಇನ್ನೊಂದು ಇನೋವಾ ಇದೆ. 2010 ಮಾಡಲ್ಲು, 5 ವರ್ಷ FC, 2030ರವರೆಗೆ ರನ್ನಿಂಗ್ ಇದೆ. ಗಾಡಿ ಎಕ್ಸಲೆಂಟ್ ಗುಡ್ ಕಂಡೀಷನ್ ಇದೆ. 5.5 ಲಕ್ಷ ಇರೋ ಗಾಡಿ, ಇದನ್ನು 4.5 ಲಕ್ಷ ಕೊಡ್ತಾ ಇದ್ದೀನಿ, 10 ಮಾಡಲ್. ನೋಡಿ, ಇನ್ನೊಂದು ವ್ಯಾಗನರು, 2007 ಮಾಡಲ್ಲು, ಸಿಂಗಲ್ ಓನರ್ ಗಾಡಿ, 2 ಲಕ್ಷ ಪ್ರೈಸ್ ಇರೋದು ಮಾರ್ಕೆಟಿಂಗು.
ದಸರಾ ದೀಪಾವಳಿ ಆಫರ್ ಅಂದ್ಬಿಟ್ಟು ಬರೀ 1.5 ಲಕ್ಷ ಕೊಡ್ತಾ ಇದ್ದೀನಿ, ಫೈನಲ್ ಟು ಫೈನಲ್. ನೋಡಿ, ನಮ್ಮಲ್ಲಿ ಯೆಲ್ಲೋ ಬೋರ್ಡು, ವೈಟ್ ಬೋರ್ಡ್ ಎರಡು ಸಿಗುತ್ತೆ. ಯೆಲ್ಲೋ ಬೋರ್ಡು ಸ್ಟಾಕ್ ಇರುತ್ತೆ, ವೈಟ್ ಬೋರ್ಡು ಇರುತ್ತೆ. ದುಡಿಯೋರಿಗೆ ಬೇಕು ಅಂದ್ರೆ ಯೆಲ್ಲೋ ಬೋರ್ಡು. ನೋಡಿ, ಅವ್ರು 1 ಲಕ್ಷ, 1.5 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ಮಿಕ್ಕಿದ್ ಲೋನ್ ಮಾಡ್ಕೊಡ್ತೀವಿ. ಬರೀ 6.5 ಲಕ್ಷ ಗಾಡಿ ರೇಟು. ಆಪಲ್ ಶೇಪು, VXI ಗಾಡಿ. ನೋಡಿ, ಡೀಸೆಲ್ ವೇರಿಯಂಟ್ ರಿಟ್ಜ್ ನೋಡ್ತಾ ಇರೋರಿಗೆ 3 ಲಕ್ಷ ಇರೋದು ಮಾರ್ಕೆಟ್ ಪ್ರೈಸ್, ಬರೀ 2,50,000 ಕೊಡ್ತಾ ಇದೀವಿ. ರಿಟ್ಜ್ ಡೀಸೆಲ್ ವೇರಿಯಂಟ್ ಅಲ್ಲಿ ನೋಡ್ತಾ ಇದ್ದೀರಾ, 2015 end model, single second owner ಗಾಡಿ ಆಗೈತೆ. ಗಾಡಿಯಲ್ಲಿ after mag wheel, new tyre, leather seats ಎಲ್ಲ ಇದೆ. ಗಾಡಿ ವೆಲ್ ಮೇಂಟೈನ್, ಗುಡ್ ಕಂಡೀಷನ್ ಇದೆ. ಬರೀ 3,90,000 ರೂಪಾಯಿ ಕೊಡ್ತಾ ಇದೀವಿ, ಡೀಸೆಲ್ ವೇರಿಯಂಟ್ ಗಾಡಿ. ನೋಡಿ, ಡೀಸೆಲ್ ವೇರಿಯಂಟ್ ವರ್ಣ ನೋಡ್ತಾ ಇದ್ದೀರಾ, 2012 ಮಾಡಲು ವರ್ಣ, ಸೆಕೆಂಡ್ ಓನರ್ ಗಾಡಿ, ಬರೀ 3 ಲಕ್ಷ ರೂಪಾಯಿ ದೀಪಾವಳಿ ಆಫರ್. ನೋಡಿ, ಯಾರೆಲ್ಲ ಡಸ್ಟರ್ ನೋಡ್ತಾ ಇದ್ದೀರಾ, ರೆನಾಲ್ಟೋ, ನಮ್ಮ ಹತ್ರ ಎರಡು ಗಾಡಿ ಇದೆ. 2015 ಮಾಡಲು, ಬರೀ 4.5 ಲಕ್ಷ ಕೊಡ್ತಾ ಇದೀವಿ, ಡೀಸೆಲ್ ವೇರಿಯಂಟ್. ನೋಡಿ ಸರ್, ಯಾರೆಲ್ಲ ಸ್ಯಾಂಟ್ರೋ ಹುಡುಕ್ತಾ ಇದ್ದೀರಾ, 2010 end, 2010 November ಗಾಡಿ, ಸೆಕೆಂಡ್ ಓನರ್ ಆಗಿದೆ. ಗಾಡಿ ಒರಿಜಿನಲ್ ನೀಟ್ ಅಂಡ್ ಕಂಡೀಷನ್ ಇದೆ. ಬರೀ 1,70,000 ರೂಪಾಯಿ ದೀಪಾವಳಿ ಆಫರು, ಬನ್ನಿ. ಪುಂಟೋ ಡೀಸೆಲ್ ವೇರಿಯಂಟು ಬರೀ 2.5 ಲಕ್ಷ ರೂಪಾಯಿ. ನೋಡಿ, ಪೋಲೋ ಬೇಕು ಅನ್ನೋರಿಗೆ ನಮ್ಮ ಹತ್ರ ಒಂದು 2015 ಮಾಡಲ್ ಪೋಲೋ ಇದೆ, ಪೆಟ್ರೋಲ್ ವೇರಿಯಂಟು. ದೀಪಾವಳಿ ಆಫರು, 5 ಲಕ್ಷ ಇರೋ ಪ್ರೈಸ್ ನ ಬರೀ 4 ಲಕ್ಷ ಫೈನಲ್ ಮಾಡ್ಕೊಡ್ತೀನಿ. ಫೈನಲ್ ಟು ಫೈನಲ್ 4 ಲಕ್ಷ. ಲೋನ್ ಬೇಕಾ? 3.5 ಲಕ್ಷ ಲೋನು ಮಾಡ್ಕೊಡ್ತೀನಿ. ನೋಡಿ, ಇನ್ನೊಂದು ಫೋರ್ಡ್ ಐಕನ್ ನೋಡ್ತಾ ಇದ್ರ, 2005 model, single owner ಗಾಡಿ, ಬರೀ 99,000ಕ್ಕೆ, ಸಿಂಗಲ್ ಓನರ್, ಫ್ಯಾನ್ಸಿ ನಂಬರ್ ಜೊತೆಗೆ. ನೋಡಿ ಸರ್, ಇದು 2008 ಮಾಡಲು ಚವರ್ಲೆಟ್ ಸ್ಪಾರ್ಕು, ಬರೀ 1,25,000 ಗಾಡಿ ಇರೋದು. ದೀಪಾವಳಿ ಆಫರ್ ಬರೀ 99,000 ಸರ್ ಇದು. ವ್ಯಾಗನರ್ ನೋಡ್ತಾ ಇದ್ದೀರಾ, 2013 ಮಾಡಲು, VXI variant, ಬರೀ 2,30,000. ನೋಡಿ ಸ್ನೇಹಿತರೆ, ಯಾರೆಲ್ಲ ಹೋಂಡಾ ಸಿಟಿ ನೋಡ್ತಾ ಇದ್ದೀರಾ, ಎಲ್ಲ ಸಿಂಗಲ್ ಓನರ್ ಗಾಡಿ ಇದೆ. ನೋಡಿ, ಇದು 2006 ಮಾಡಲು, ಸಿಂಗಲ್ ಓನರ್ ಗಾಡಿ, ಬರೀ 1,90,000 ರೂಪಾಯಿಗೆ, ಸಿಕ್ಸ್, ಸಿಂಗಲ್ ಓನರು, ಆಟೋಮೆಟಿಕ್. ಇನ್ನೊಂದು 2014 ಮಾಡಲಿದೆ, ಸೆಕೆಂಡ್ ಓನರ್ ಗಾಡಿ. ಅವ್ರಿಗೆ ಲೋನ್ ಬೇಕಂದ್ರೆ ಫುಲ್ ಲೋನ್ ಮಾಡ್ತೀನಿ. 10ರಿಂದ 20 ಸಾವಿರ ಡೌನ್ ಪೇಮೆಂಟ್ ಕೊಟ್ರೆ 1,95,000 ರೂಪಾಯಿ ಇರೋದು. 14 ಮಾಡಲ್, ಸೆಕೆಂಡ್ ಓನರ್ ಗಾಡಿ, ಹೋಂಡಾ ಸಿಟಿ. ಇನ್ನೊಂದು 2010 ಮಾಡಲ್ ಇದೆ, ಸಿಂಗಲ್ ಓನರ್ ಗಾಡಿ, ಎಲ್ಲ ಫ್ರೆಶ್ ಡಾಕ್ಯುಮೆಂಟ್, ಒರಿಜಿನಲ್ ಇದೆ, 2,95,000 ರೂಪಾಯಿ. ಬನ್ನಿ, ನಿಮ್ಗೆ ಯಾವ ಗಾಡಿ ಬೇಕು, ಹೋಂಡಾ ಸಿಟಿ ಬೇಕಾ, ಸ್ವಿಫ್ಟ್ ಬೇಕಾ, ಬಲಿನೋ ಬೇಕಾ, ಯಾವ ಗಾಡಿ ಬೇಕು, ಎಲ್ಲ ನಮ್ಮ ಹತ್ರ ಇದೆ, ಬಂದು ನೋಡಿ. ನಮ್ಮ ಲೊಕೇಶನ್ ಬಂದು GKW layout, Indo American Public School, Laggere, Bengaluru 58. ನಮ್ಮ ನಂಬರ್ ಕೊಟ್ಟಿರ್ತೀವಿ, ಆ ನಂಬರ್ ನೀವು ವಾಟ್ಸ್ಆಪ್ ಮೆಸೇಜ್ ಮಾಡಿದ್ರೆ ಸಾಕು. ನಮ್ದು ಗ್ರೂಪ್ ಲಿಂಕು, ಕ್ಯಾಟ್ಲಾಕು, ಲೊಕೇಶನ್ ಎಲ್ಲ ಯಾವ ಗಾಡಿ ಬೇಕೋ ಬಂದು ಟೆಸ್ಟ್ ಡ್ರೈವ್ ಮಾಡಿ ನೋಡಿ, ನೀವು ಇನ್ಸ್ಪೆಕ್ಷನ್ ಮಾಡಿ, ಚೆಕ್ ಮಾಡಿ ತಗೋಬಹುದು. ವಿತ್ ಇಂಜಿನ್ ವಾರಂಟಿ ಕೊಡ್ತೀವಿ.
ವಾರಂಟಿ ಸಮೇತ ಸಮೇತ ಕೊಡ್ತೀವಿ.